ಓಕೆ, ಇದನ್ನ I am God, I am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ.
Hello.
ಅದು ಇಂಗ್ಲಿಷ್, ನೀವು I am God ಅನ್ನೋದು ಇಂಗ್ಲಿಷ್ ನಲ್ಲಿ ಇರ್ತಕ್ಕಂಥದ್ದು, ಕನ್ನಡದಲ್ಲಿ
ನಾನೇ
ನಾನೇ ದೇವರು,
ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ, ಒಂದ್ ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಈ ತರದ ಕಾರ್ಯಕ್ರಮಗಳಿಗೆ ನೀವು ಸಮಯ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ. ಅಂತದ್ರಲ್ಲಿ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರು, ಏನ್ ಹೇಳ್ತೀರಾ?
ಯಾಕೆ ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಹೇಳಿದೆ ಅಂತಂದ್ರೆ, ನನಗೆ ಗೊತ್ತಿರ್ತಕ್ಕಂಥ ಹುಡುಗ ಪ್ರೊಡ್ಯೂಸ್ ಮಾಡಿರೋದು, ಡೈರೆಕ್ಟ್ ಮಾಡಿರೋದು, ಮತ್ತೆ ನಟನೆ ಮಾಡಿರೋದು, ಅದಕ್ಕೋಸ್ಕರ ನೋಡ್ತೀನಿ.
Thank you, uncle. Thank you, thank you.